Hi friends, welcome to Chaithra vlogs. ಇವತ್ತಿನ ವ್ಲಾಗ್ ಏನಂತ ಅಂದರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಇದು ನಾನು ಮುತ್ತಿನ ಸರ ತುಂಬಾ ಸರ್ಚ್ ಮಾಡ್ತಾ ಇದ್ದೆ, ಹುಡುಕ್ತಾ ಇದ್ದೆ, ಕಮ್ಮಿ ಪ್ರೈಸಲ್ಲೇ ಸಿಗಬೇಕು ಅಂತ. ನಿಜವಾಗ್ಲೂ meeshoದಲ್ಲಿ ಇಷ್ಟು ಚೆನ್ನಾಗಿರೋ ಸಿಕ್ಕಿದೆ ಅಂದರೆ ನೋಡ್ತಾ ಇರ್ಬೋದು. ಇದು ಕಮ್ಮಿ ಬಜೆಟು ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಈ ಲಾಂಗ್ ಸರ ಮತ್ತು ಇದು ಚೋಕರು, ಇದು ಸಪ್ರೇಟ್. ಇದು ಹೋದ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದೆ. ಈಗ ಜಸ್ಟು ಏನು ಸೆಟ್ಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಅಂದ್ಬಿಟ್ಟು ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇನೆ. ತುಂಬಾ ಚೆನ್ನಾಗಿ ಬಂದಿದೆ. ಇದು ಲಾಂಗು ಮತ್ತು ಇದು ಬೇರೆ ಬೇರೆ ಸಪ್ರೇಟು, ಒಟ್ಟಿಗೆ ಬಂದಿಲ್ಲ. ಈ ಜುಮ್ಕಿ ಇದೆಯಲ್ಲ ಇದು ಮತ್ತು ಈ ಲಾಂಗು ಒಟ್ಟಿಗೆ ಬಂದಿದೆ. ಪ್ರೈಸು ಕೇಳಿದ್ರು ಅಷ್ಟೇ ನೀವೇ ಆಶ್ಚರ್ಯ ಪಡ್ತೀರಾ, ತುಂಬಾ ಕಮ್ಮಿ ಪ್ರೈಸಲ್ಲಿ ಬಂದಿದೆ. ಮತ್ತು ಈ ಚೋಕರ್ ನಾನು ಹೋದ ವೀಡಿಯೋದಲ್ಲಿ ಹೇಳಿದೆ ಎಷ್ಟು ಕಮ್ಮಿ ಪ್ರೈಸಲ್ಲಿ ಸಿಕ್ತು ಅಂತ. ನೀವು ವೆಡ್ಡಿಂಗ್ ಕಲೆಕ್ಷನ್ಗೆ ಹುಡುಕ್ತಾ ಇದ್ದರೆ ಮುತ್ತಿನ ಸೆಟ್ಟಲ್ಲಿ ನಿಜವಾಗ್ಲೂ ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೆ ಹೈಲೈಟ್ ಥರನೇ ಇದೆ ಅಂತಲೇ ಹೇಳ್ಬೋದು. ತುಂಬಾ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಅಂದ್ಬಿಟ್ಟು. ಇದಕ್ಕೆ ನಾನು 1000 ಪೇ ಮಾಡಿಲ್ಲ ಫ್ರೆಂಡ್ಸ್, ಅಷ್ಟು ಕಮ್ಮಿಲಿ ಸಿಕ್ಕಿದೆ. ನೀವು ಚಾನ್ಸ್ ಮಿಸ್ ಮಾಡ್ಕೊಳ್ಳೇ ಬಿಡಿ, ನೀವು ತಗೊಳ್ಳಿ, ತುಂಬಾ ಇಷ್ಟಪಡ್ತೀರಾ ನೀವು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಲಕ್ಷ್ಮಿ ಆ ಕಡೆ ಈ ಕಡೆ ಪಿಕಾಕ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಮಧ್ಯ ಮಧ್ಯ ಆನೆ ಕೊಟ್ಟಿದ್ದಾರೆ. ಫುಲ್ಲು ಇಲ್ಲೆಲ್ಲ ಮುತ್ತು ಮತ್ತು ಒಂಥರ ಚಿನ್ನದ ಗುಂಡು ಥರ ಮಧ್ಯ ಮಧ್ಯ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಜುಮ್ಕಿನೂ ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂತ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ಅಷ್ಟೇ ತುಂಬಾ ಕಮ್ಮಿ ಪ್ರೈಸಲ್ಲಿ ಸಿಕ್ಕಿದೆ ಫ್ರೆಂಡ್ಸ್. ನಿಮ್ಗೆ ಹೋದ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ತುಂಬಾ ಕಮ್ಮಿ ಪ್ರೈಸು ಅಂತಲೇ ಹೇಳ್ಬೋದು. ಇದರಲ್ಲಿ ಎರಡು ಏನೋ ಸರದ್ದು ಹೇಳ್ತೀನಿ ನಾನು ಎಷ್ಟು ಕೊಟ್ಟೆ ಅಂತ ಅಂದ್ಬಿಟ್ಟು. ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಮುತ್ತೊಂದು ಸೆಟ್ ಹುಡುಕ್ತಾ ಇದ್ದರೆ ನಿಜವಾಗ್ಲೂ ಇದು ಬೆಸ್ಟು ಅಂತ ಹೇಳ್ತೀನಿ. ನೀವು ಬೇರೆ ಕಡೆ ತೊಗೊಂಡ್ರೆ ಒಂದು 2000 3000 ಹಾಗೆ ಆಗುತ್ತೆ. ಈ ಕ್ವಾಲಿಟಿಲಿ ತೊಗೊಳಕ್ಕೆ ಹೋದರೆ ಇದು ಬೆಸ್ಟು ಅಂತಲೇ ಹೇಳ್ಬೋದು. ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದೆ ನೋಡಿ ಮುತ್ತಿನ ಸೆಟ್ಟು ತುಂಬಾ ಚೆನ್ನಾಗಿದೆ. ಇದಕ್ಕೆ ನಾನು ಎಷ್ಟು ಕೊಟ್ಟೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಮತ್ತು ಡೀಟೇಲಾಗಿ ನಿಮಗೆ ತೋರಿಸ್ತೀನಿ ಇನ್ನೊಂದು ಸಲ, ಏಕೆಂದರೆ ಇಲ್ಲಿ ಅಷ್ಟು ನೀಟಾಗಿ ನನಗೆ ಗೊತ್ತಾಗ್ತಾಯಿದೆ, ಇನ್ನೂ ನೀಟಾಗಿ ಕಾಣ್ತಾ ಇಲ್ಲ ಅಂದ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ನಿಮ್ಗೆ ಹೇಳ್ತೀನಿ ಈಗ. ಈ ಮುತ್ತಿನ ಸರ ಸೆಟ್ ಬಂದು ಈ ಓಲೆ ಮತ್ತು ಈ ಸರಕ್ಕೆ ನಾನು ಕೊಟ್ಟಿರೋದು 783 ರೂಪಾಯಿ ಅಷ್ಟೇ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ನೋಡಿ.
ನನಗಂತೂ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಈ ಏನೋ wedding collectionಗೆ ನೀವು ಹುಡುಕ್ತಾ ಇದ್ದರೆ ತುಂಬಾ ಗ್ರ್ಯಾಂಡಾಗಿ ಇವೆರಡು ಹಾಕೊಂಡ್ರೆ ಸಾಕು, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನೆಕ್ಸ್ಟು ಈ ಚೋಕರ್ದು ಹೇಳ್ಬಿಡ್ತೀನಿ. ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ದೆ, ಈಗ ಒಂದು ಸಲ ಹೇಳ್ತೀನಿ. ಈಗ ಹೊಸ್ದಾಗಿ ನೋಡ್ತಾ ಇರ್ತಾರೆ ಒಬ್ರೊಬ್ರಲ್ವ, ಅದಕ್ಕೆ. ಇದು 172 ರೂಪಾಯಿ ಅಷ್ಟೇ ಫ್ರೆಂಡ್ಸ್. ನೋಡಿ, ಇಲ್ಲಿ ಸರಿಯಾಗಿ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಲಿಂಕು ನಿಮಗೆ ಕಳಿಸಿರ್ತೀನಿ, ಎರಡೂ ಲಿಂಕು ಕಳಿಸಿರ್ತೀನಿ, ನೀವು ತೊಗೋಬೋದು ಆರಾಮಾಗಿ. ಮಾತ್ರ ಇದಕ್ಕೆ ಬಂದು ಹ್ಯಾಂಗೆನ್ಸ್ ಕೊಟ್ಟಿದ್ದಾರೆ, ನಿಮ್ಗೆ ಈಗ ತೋರಿಸ್ತೀನಿ ಯಾವ ಥರ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿ, ತುಂಬಾ ಚೆನ್ನಾಗಿದೆ ಇದನ್ನು. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ತೋರಿಸ್ತೀನಿ ನಿಮಗೆ ಹತ್ರದಿಂದ ಕರೆಕ್ಟಾಗಿ. ನೋಡಿ ಫ್ರೆಂಡ್ಸ್, ಹತ್ರದಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬಾ ಗ್ರ್ಯಾಂಡಾಗಿದೆ ಮಾತ್ರ. ನೋಡಿ, ಇದು ಬಂದು ಲಾಂಗ್ ಹಾರ, ಇದಕ್ಕೆ ಇಯರಿಂಗ್ಸ್ ನೋಡ್ತಾ ಇರ್ಬೋದು. ಫುಲ್ಲು ಈ ಥರ ಪಿಕಾಕ್ ಬರುತ್ತೆ ನೋಡಿ, ಇಲ್ಲೆಲ್ಲ ಸುತ್ತ ಮೇಲೆ ಲಕ್ಷ್ಮಿ ಕೊಟ್ಟಿದ್ದಾರೆ, ತುಂಬಾ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಜುಮ್ಕಿ ಮಾತ್ರ. ಇದು ಬಂದು ಚೋಕರ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದಕ್ಕೆ ಹ್ಯಾಂಗಿಂಗ್ಸ್ ಕೊಟ್ಟಿದ್ದಾರೆ, ತುಂಬಾ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಫ್ರೆಂಡ್ಸ್. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Okay, bye.